ಸರ್, ಏನು ನಿಮ್ಮ ಹೆಸರು?
ಹೇಮಂತ್ ಅಂತ.
ನೋಡಿದ್ರಾ ಫಿಲಮು?
ಏಯ್, ಬೆಳಗ್ಗೆ ನಾವು ನೈಟೆಲ್ಲ ನಿದ್ದೆ ಇಲ್ಲ ರೀ. ನೋ ಫಿಲಮ್ ಕ್ರೇಜ್ಗೆ ಏನಾದ್ರೆ ನೈಟೆಲ್ಲ ರೌಂಡ್ಸ್ ಹಾಕಿ ಥಿಯೇಟ್ರ್ ವಿಸಿಟ್ ಮಾಡಿ 6:30 ಶೋ ಅಂದ ತಕ್ಷಣ 5 ಗಂಟೆಗೆ ಮಾರ್ನಿಂಗ್ ಒಂದು 2 ಅವರ್ ರೆಸ್ಟ್ ಮಾಡಿ ಬರೋದು ಅಷ್ಟೇ.
ಹಾಂ ಹಾಂ ಹಾಂ
ಅದಾದಮೇಲೆ ಏನು ಕಾಫಿನೂ ಕುಡ್ದಿಲ್ಲ, ಏನಿಲ್ಲ. ಬಟ್ ಥಿಯೇಟ್ರ್ ವಿಸಿಟ್ಗಳು ಮಾಡಿ 6:30 ಶೋಗೆ ಬಂದಿದ್ವಿ. 6:10, 6:20ಕ್ಕೆ ಬಂದಿದ್ವಿ.
ಹಾಂ ಹಾಂ ಹಾಂ
ಮಾತ್ರ ಮೂವಿ ಮಾತ್ರ ಹಬ್ಬಬ್ಬ ಅನ್ಬೇಕು, ಆ ಥರ ಇದೆ. ಅಂದರೆ ಫಸ್ಟ್ ಹಾಫಲ್ಲೂ ಓಕೆ, ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ ದರ್ಶನ್ ಸರು ಮತ್ತು ಅಚ್ಯುತ್ ಸರ್ ಆಗಲಿ, ಮತ್ತು ಅವ್ರ ಆ್ಯಕ್ಟಿಂಗ್ನ ತಿಂದು ಬಿಸಾಕ್ಬಿಟ್ಟಿದ್ದಾರೆ ಅಚ್ಯುತ್ ಸರ್.
ಹಾಂ ಹೌದಾ? ಹ್ಞೂ ಹ್ಞೂ
ಮತ್ತು ಒಂದು ಸೆಕೆಂಡ್ ಹಾಫಲ್ಲಿ ಮಾತ್ರ ಟ್ವಿಸ್ಟ್ ಇರುತ್ತೆ ಅಂದ್ಕೊಂಡಿದ್ದೆ, ಆ ಥರ ಈ ಥರ ಟ್ವಿಸ್ಟ್ ಇರುತ್ತೆ ಅಂತ ದೇವ್ರನ್ನ ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರಲ್ಲ.
ಹಾಂ ಹಾಂ
ಮೂವಿ ಮಾತ್ರ ಟ್ವಿಸ್ಟ್ ಅಂದರೆ ಆ್ಯಕ್ಟಿಂಗಲ್ಲಿ ಟ್ವಿಸ್ಟು.
ಏನು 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 ಟ್ವಿಸ್ಟ್ ಇತ್ತಪ್ಪ? ಏನು ಟ್ವಿಸ್ಟ್? ಹ್ಞೂ
ಆ್ಯಕ್ಟಿಂಗ್ ಅವ್ರಿಗೂ ಗೊತ್ತಾಗಲ್ಲ, ಇವ್ರಿಗೂ ಗೊತ್ತಾಗಲ್ಲ. ಅಂದರೆ ಟ್ವಿಸ್ಟ್ ಆಗ್ಬಿಟ್ಟಿದೆ, ಸಖತ್ತಾಗಿದೆ ಮೂವಿ ಮಾತ್ರ.
ಹ್ಞೂ
ಆಲ್ಮೋಸ್ಟ್ ಸೀನ್ ಮೂವಿಲಿ ಫೈಟ್ ಸೀನ್ ಆಗಲಿ ಏನೇ ಆಗಲಿ ಅದ್ದೂರಿಯಾಗಿ ಬಂದಿದೆ.
ಹ್ಞೂ ಹ್ಞೂ ಅವರು ಯಾವ ಥರ ಆ್ಯಕ್ಟಿಂಗ್ ಮಾಡಿದ್ದಾರೆ?
ಹಾಂ,
ಈಗ ನಾನು ಕೂಡ ಸಿನಿಮಾ ನೋಡಿದೆ, ಬಟ್ ನಿಮ್ಮ ಒಂದು ಒಪಿನಿಯನ್ ಭಾಳ ಇಂಪಾರ್ಟೆಂಟ್ ಅಂತೆ.
ಓಕೆ, ಹಾಂ, ಓಕೆ.
ನನ್ನ ಒಪಿನಿಯನ್ ನಾನು ಕೊಡ್ತೀನಿ. ಬಟ್ ಏನು ಅಂದರೆ, ನಿಮಗೆ ಒಬ್ಬರಲ್ಲೇ ಹೀರೋನು ನೋಡ್ತೀರಾ, ವಿಲನು ನೋಡ್ತೀರಲ್ವಾ? ಅವಾಗ ಹೆಂಗಿತ್ತು?
ಅದೇ ಟ್ವಿಸ್ಟು ಮೂವಿಲಿ, ಅದೇ ಟ್ವಿಸ್ಟು.
ಹಾಂ ಹ್ಞೂ
ಟ್ವಿಸ್ಟ್ ಕೊಡೋಕ್ಕೆ ಅಂತಲೇ ಸೆಕೆಂಡ್ ಹಾಫ್ ಈ ಥರ ಟ್ವಿಸ್ಟ್ ಕೊಟ್ಟಿದ್ದಾರೆ.
ಹ್ಞೂ
ಮಾತ್ರ ಅದ್ದೂರಿಯಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಮಾತ್ರ, ಸೂಪರ್ ಫ್ಯಾಂಟಾಸ್ಟಿಕ್.
ಹ್ಞೂ ಹಾಂ
ಎಲ್ಲ ಬಂದು ಥಿಯೇಟ್ರಲ್ಲಿ ಕನ್ನಡ ಸಿನಿಮಾ ಬಂದು ಅಭಿಮಾನಿಗಳು ಬಂದು ನೋಡಿ.
ಹಾಂ
ಯಾವುದೇ ರೀತಿಯಾಗಿ
ದರ್ಶನ್ ಅವ್ರ ಸ್ಟೈಲಿಶ್ ಲುಕ್ ಇಷ್ಟ ಆಯ್ತಾ?
ಸ್ಟೈಲಿಶ್ ಲುಕ್ ಮಾತ್ರ ಅದ್ದೂರಿ ಮಾತ್ರ ಸೂಪರ್.
ಚೆನ್ನಾಗಿದೆ.
ಓಕೆ ಓಕೆ, ಅಂದರೆ ಕನ್ನಡ ಸಿನಿಮಾನ ಕನ್ನಡ ಚಿತ್ರಮಂದಿರಗಳಲ್ಲಿ ಬನ್ನಿ ಅಂತ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ.
ಹಾಂ ಹಾಂ ಎಷ್ಟು ಹಿಟ್ಟಾಗುತ್ತಾ?
ಜೈ ಹಿಂದ್. ಹಿಟ್ಟಂದರೆ ಸೂಪರ್ ಹಿಟ್ಟು.
ಹಾಂ ಕಾಸು ಮಾಡುತ್ತಾ?
ಜೈ ಹಿಂದ್, ಜೈ ಕರ್ನಾಟಕ. ಕಾಸಲ್ಲ, ಅದು ಬಿಸಾಕ್ಬಿಡ್ತಾರೆ.
ಹೌದಾ?
ಓ,
ಈಗ ಇಂಥ ಟೈಮಲ್ಲಿ ನಿಮ್ಮ ಬಾಸು ಒಳಗಡೆ ಇರೋದು ಎಷ್ಟು ಬೇಜಾರು ಅನ್ಸುತ್ತೆ ನಿಮಗೆ?
ಬೇಜಾರು ಈ ಕಡೆ ಬೇಜಾರು ಅನಿಸುತ್ತೆ, ಬಂದು ಇನ್ನೂ ಸಖತ್ತಾಗಿರೋದು ಅನಿಸುತ್ತೆ. ಅದರ ರೀತಿನೇ ಬೇರೆ.
ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಹಾಂ ಹ್ಞೂ
ರ್ಯಾಲಿ ಮೇಲೆ ರ್ಯಾಲಿ ಆಗ್ತಿತ್ತು. ಬಟ್ ಚಿತ್ರಮಂದಿರ ಇನ್ನೂ over all in night and night ಎಲ್ಲ ಫುಲ್ ಫಿಲ್ ಆಗಿರೋದು.
ನೈಟೆಲ್ಲ ರೌಂಡ್ಸ್ ಹಾಕಿದ್ರಾ?
ನೈಟ್ ಆಲ್ಮೋಸ್ಟ್ ಅಲ್ಲೆಲ್ಲ ರೌಂಡ್ಸ್ ಹಾಕಿದೆ.
ಹಾಂ, ಎಲ್ಲೆಲ್ಲಿ ಹೋಗಿದ್ರಿ?
ಇಲ್ಲಿ ಪ್ರಸನ್ನ ಥಿಯೇಟ್ರು ಒಂದು, ನರ್ತಕಿ ಥಿಯೇಟ್ರು, ವೀರೇಶ್ ಥಿಯೇಟ್ರು, ಆಮೇಲೆ ಮಾರುತಿ ಸಿನಿಮಾಸು, ಇಲ್ಲಿ ಮುರಳಿ ಸಿನಿಮಾಸು.
ಹಾಂ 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 ಹಾಂ
ಚೆನ್ನಾಗಿ ಎಲ್ಲ ಆಲ್ಮೋಸ್ಟ್ ರೌಂಡ್ಸ್ ಹೊಡೆದು ಬಂದು 1 ಅವರ್ ರೆಸ್ಟ್ ಮಾಡಿಕೊಂಡು ಬಂದು ಶೋ ನೋಡಿದ್ವಿ.
ಹಾಂ
ಮಾತ್ರ ಶೋ ಮಾತ್ರ ಅದ್ದೂರಿಯಾಗಿದೆ.
ಹಾಂ ಹೀರೋಯಿನ್ ಆ್ಯಕ್ಟಿಂಗ್ ಹೆಂಗಿತ್ತು?
ಹೀರೋಯಿನ್ನು ಕೂಡ ಅದೇ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಾಂ
ಈ ಫಸ್ಟ್ ಟೈಮ್ ಆಗಿರೋದ್ರಿಂದ ಚೆನ್ನಾಗಿ ಮಾಡಿದ್ದಾರೆ.
ಹಾಂ ಅಚ್ಯುತ್ ಹೆಂಗೆ ಮಾಡಿದ್ರು?
ಅಚ್ಯುತ್ ಸರ್ ಅಂತೂ ಹೇಳಂಗಿಲ್ಲ, ಅವ್ರಿಗೆ ಆ್ಯಕ್ಟಿಂಗ್ ಬಗ್ಗೆ ಹೇಳಂಗಿಲ್ಲ ಅಚ್ಯುತ್ ಸರ್ಗೆ.
ಹಾಂ
ಅವರು ಆಲ್ಮೋಸ್ಟ್ ನಾವು ನೋಡಿದರ ಮಟ್ಟಿಗೆ ಅವ್ರಿಗೆ ಆ್ಯಕ್ಟಿಂಗ್ ಅಂದರೆ ಸೂಪರ್ ಆ್ಯಕ್ಟಿಂಗು ಮಾತ್ರ ಸಖತ್ತಾಗಿ ಮಾಡಿದ್ದಾರೆ ಅಚ್ಯುತ್ ಸರ್ ಮಾತ್ರ.
ಹಾಂ ಅಚ್ಯುತ್ ಸರ್ ಚೆನ್ನಾಗಿ.
ಮಾತ್ರ ಗಿಲ್ಲಿ ನಟ ಆಗಲಿ, ಗಿಲ್ಲಿ ನಟನೂ ಕೂಡ ಸಖತ್ತಾಗಿ ಮಾಡಿದ್ದಾನೆ.
ಹಾಂ
ಅವ್ನು ನೋಡ್ತಿದ್ರೆ ಅಷ್ಟೇ ಥಿಯೇಟ್ರೇ ಫುಲ್ಲು ಕಿರ್ಚ್ತಾ ಇತ್ತು.
ಹಾಂ
ಅವನೇನಾದ್ರು ಈಚೆ ಕಡೆ ಇದ್ದಿದ್ರೆ ಇನ್ನೂ ಸಖತ್ತಾಗಿರೋದು. ಬಟ್ ಗೆದ್ದು ಬಾ ಅಂತ ಹೇಳ್ತಾ ಇರೋದು ಗಿಲ್ಲಿ.
ಹಾಂ
ಸಮ್ ತಮಾಷೆ ಅಷ್ಟೇ.
ಹಾಂ ಗೆದ್ವಾ ಅಂತ ಹೇಳ್ತೀವಿ, ಈಚೆ ಕಡೆ ಬನ್ನಿ ಬೇಗ ಅಂತ ಕರೀತಾರೆ.
ಗೆದ್ದು ಅಂತ ಹೇಳಿದ್ರೆ ಅದು ಅದು ಹುಲಿ ಕಾರ್ತಿಕ್ ಕೂಡ ಸಖತ್ತಾಗಿ ಆ್ಯಕ್ಟಿಂಗ್ ಮಾಡಿದಾರೆ ಅಲ್ಲ. ಮತ್ತು ಸೆಕೆಂಡ್ ಹಾಫಲ್ಲಿ ಟ್ವಿಸ್ಟು ಅಂದರೆ ಹುಲಿ ಕಾರ್ತಿಕ್ ಸೀನ್ ಬಂತಲ್ಲ, ಸೀನಲ್ಲಿ ನಮಗೋಸ್ಕರ ಒಂದು ಏನೋ ಒಂದು ಕಣ್ಣಲ್ಲಿ ನೀರು ಬಂದಂಗೆ ಆಗ್ಬಿಡ್ತು, ಚೆನ್ನಾಗಿತ್ತು ಅದು ಟ್ವಿಸ್ಟ್.
ಹೌದಾ?
ಆ ಲಾಸ್ಟ್ ಸೀನಲ್ಲಿ
ಆಮೇಲೆ ರಾಜಕೀಯಕ್ಕೆ ಬರ್ತಾರೆ ಹೆಂಗೆ ದರ್ಶನ್ ಅವರು?
ಬಂದ್ರೆ ಇನ್ನೂ ಸೂಪರ್ ಆಗೈತೆ ಸರ್.
ಅವರ ಆಲೋಚನೆಗಳೆಲ್ಲ ಚೆನ್ನಾಗಿದೆ ಅಂತ ಅನ್ಸುತ್ತಾ?
ಖಂಡಿತ ಆಲೋಚನೆ ಚೆನ್ನಾಗಿದೆ, ಥಿಂಕ್ ಮಾಡೇ ಎಲ್ಲ ಮಾಡೋದು, ಸುಮ್ಮನೆ ಯಾರು ಮಾಡಲ್ಲ.
ಹಾ, ಎಲ್ಲ ದರ್ಶನ್ ಮೇಲೆ ಅದು ಇದು ಅಂತ ಆರೋಪಗಳು ಮಾಡ್ತಿರ್ತಾರೆ, ಬಟ್ ಈ ಸಿನಿಮಾದಲ್ಲಿ ಅಷ್ಟು ಒಳ್ಳೆ ತೋರಿಸಿದ್ದಾರೆ.
ಆರೋಪ ಏನಿಲ್ಲ ಸ್ವಾಮಿ,
ಹಂಗೆ ಕೆಟ್ಟವರಾಗೂ ಇದ್ದಾರೆ, ಒಳ್ಳೆಯವರಾಗೂ ಇದ್ದಾರೆ.
ಒಳ್ಳೆಯರಾಗೂ ಇರ್ತಾರೆ, ಕೆಟ್ಟರಾಗೂ ಇರ್ತಾರೆ. ಇದು ಬಟ್ ದರ್ಶನ್ ಸರ್ ಥರ ಯಾರು ಇರೋಕ್ಕಾಗಲ್ಲ.
ಹಾ, ಹಂಗೆ ನಿಮ್ಗೆ ತುಂಬಾ ಖುಷಿ ಆಯ್ತು, ಇಷ್ಟ ಆಯ್ತು.
ಹೌದು, ಖಂಡಿತ ತುಂಬ ಖುಷಿ ಆಯಿತು.
ಇನ್ನೊಂದ್ಸಲ ನೋಡ್ತೀರಾ ಹೆಂಗೆ?
ಖಂಡಿತ ಸಾಯಂಕಾಲ ಇನ್ನೊಂದು ಶೋ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ.
ಹಾ,
ಒಂದು ಸ್ವಲ್ಪ ಕೆಲಸಗಳಿದೆ, ಕೆಲಸ ಮುಗಿಸ್ಕೊಂಬಂದು ಮಾಡೋಣ ಅಂತ. ಜೈ ಹಿಂದ್, ಜೈ ಕರ್ನಾಟಕ.
thank you, thank you sir. ಏನು ನಿಮ್ಮ ಹೆಸರು?
ಹೇಮಂತ್ ಅಂತ.
ನೋಡಿದ್ರಾ ಫಿಲಮು?
ಏಯ್ ಬೆಳಗ್ಗೆ ನಾವು ನೈಟೆಲ್ಲ ನಿದ್ದೆ ಇಲ್ಲ ರೀ. ನೋ ಫಿಲಮ್ ಕ್ರೇಜ್ಗೆ ಏನಾರೆ ನೈಟೆಲ್ಲ ರೌಂಡ್ಸ್ ಹಾಕಿ ಥಿಯೇಟ್ರ್ ವಿಸಿಟ್ ಮಾಡಿ 6:30 ಶೋ ಅಂದ ತಕ್ಷಣ 5 ಗಂಟೆಗೆ ಮಾರ್ನಿಂಗ್ ಒಂದು 2 ಅವರ್ ರೆಸ್ಟ್ ಮಾಡಿ ಬರೋದು ಅಷ್ಟೇ.
ಹಾಂ ಹಾಂ ಹಾಂ
ಅದಾದಮೇಲೆ ಏನು ಕಾಫಿನೂ ಕುಡ್ದಿಲ್ಲ, ಏನಿಲ್ಲ. ಬಟ್ ಥಿಯೇಟ್ರ್ ವಿಸಿಟ್ಗಳು ಮಾಡಿ 6:30 ಶೋಗೆ ಬಂದಿದ್ವಿ, 6:20ಕ್ಕೆ ಬಂದಿದ್ವಿ.
ಹಾಂ ಹಾಂ ಹಾಂ
ಮಾತ್ರ ಮೂವಿ ಮಾತ್ರ ಹಬ್ಬಬ್ಬ ಅನ್ಬೇಕು, ಆ ಥರ ಇದೆ. ಅಂದರೆ ಫಸ್ಟ್ ಹಾಫಲ್ಲೂ ಓಕೆ, ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ ದರ್ಶನ್ ಸರು, ಮತ್ತು ಅಚ್ಯುತ್ ಸರ್ ಆಗಲಿ, ಮತ್ತು ಅವ್ರ ಆ್ಯಕ್ಟಿಂಗ್ನ ತಿಂದು ಬಿಸಾಕ್ಬಿಟ್ಟಿದ್ದಾರೆ ಅಚ್ಯುತ್ ಸರ್.
ಹಾಂ ಹಾಂ ಹೌದಾ? ಹ್ಞೂ ಹ್ಞೂ
ಮತ್ತು ಒಂದು ಸೆಕೆಂಡ್ ಹಾಫಲ್ಲಿ ಮಾತ್ರ ಟ್ವಿಸ್ಟ್ ಇರುತ್ತೆ ಅಂದ್ಕೊಂಡಿದ್ದೆ, ಆ ಥರ ಈ ಥರ ಟ್ವಿಸ್ಟ್ ಇರುತ್ತೆ ಅಂತ ದೇವ್ರನ್ನ ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರಲ್ಲ.
ಹಾಂ ಹಾಂ
ಮೂವಿ ಮಾತ್ರ ಟ್ವಿಸ್ಟ್ ಅಂದರೆ ಆ್ಯಕ್ಟಿಂಗಲ್ಲಿ ಟ್ವಿಸ್ಟು, ಆ್ಯಕ್ಟಿಂಗ್ ಅವ್ರಿಗೂ ಗೊತ್ತಾಗಲ್ಲ, ಇವ್ರಿಗೂ ಗೊತ್ತಾಗಲ್ಲ.
ಏನು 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 ಟ್ವಿಸ್ಟ್ ಇತ್ತಪ್ಪ? ಏನು ಟ್ವಿಸ್ಟ್? ಹ್ಞೂ
ಅಂದರೆ ಟ್ವಿಸ್ಟ್ ಆಗ್ಬಿಟ್ಟಿದೆ, ಸಖತ್ತಾಗಿದೆ ಮೂವಿ ಮಾತ್ರ.
ಹ್ಞೂ
ಆಲ್ಮೋಸ್ಟ್ ಸೀನ್ ಮೂವಿಲಿ ಫೈಟ್ ಸೀನ್ ಆಗಲಿ ಏನೇ ಆಗಲಿ ಅದ್ದೂರಿಯಾಗಿ ಬಂದಿದೆ.
ಹ್ಞೂ ಹ್ಞೂ ಅವರು ಯಾವ ಥರ ಆ್ಯಕ್ಟಿಂಗ್ ಮಾಡಿದ್ದಾರೆ?
ಹಾಂ
ಈಗ ನಾನು ಕೂಡ ಸಿನಿಮಾ ನೋಡಿದೆ, ಬಟ್ ನಿಮ್ಮ ಒಂದು ಒಪಿನಿಯನ್ ಭಾಳ ಇಂಪಾರ್ಟೆಂಟ್ ಅಂತೆ.
ಓಕೆ, ಹಾಂ ಓಕೆ,
ನನ್ನ ಒಪಿನಿಯನ್ ನಾನು ಕೊಡ್ತೀನಿ. ಬಟ್ ಏನು ಅಂದರೆ ನಿಮಗೆ ಒಬ್ಬರಲ್ಲೇ ಹೀರೋನು ನೋಡ್ತೀರಾ, ವಿಲನು ನೋಡ್ತೀರಲ್ವಾ? ಅವಾಗ ಹೆಂಗಿತ್ತು?
ಅದೇ ಟ್ವಿಸ್ಟು ಮೂವಿಲಿ, ಅದೇ ಟ್ವಿಸ್ಟು.
ಹಾಂ ಹ್ಞೂ
ಟ್ವಿಸ್ಟ್ ಕೊಡೋಕ್ಕೆ ಅಂತಲೇ ಸೆಕೆಂಡ್ ಹಾಫ್ ಈ ಥರ ಟ್ವಿಸ್ಟ್ ಕೊಟ್ಟಿದ್ದಾರೆ ಮಾತ್ರ.
ಹ್ಞೂ
ಅದ್ದೂರಿಯಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಮಾತ್ರ, ಸೂಪರ್ ಫ್ಯಾಂಟಾಸ್ಟಿಕ್.
ಹ್ಞೂ ಹಾಂ
ಎಲ್ಲ ಬಂದು ಥಿಯೇಟ್ರಲ್ಲಿ ಕನ್ನಡ ಸಿನಿಮಾ ಬಂದು ಅಭಿಮಾನಿಗಳು ಬಂದು ನೋಡಿ.
ಹಾಂ
ಯಾವುದೇ ರೀತಿಯಾಗಿ
ದರ್ಶನ್ ಅವ್ರ ಸ್ಟೈಲಿಶ್ ಲುಕ್ ಇಷ್ಟ ಆಯ್ತಾ?
ಸ್ಟೈಲಿಶ್ ಲುಕ್ ಮಾತ್ರ ಅದ್ದೂರಿ ಮಾತ್ರ ಸೂಪರ್.
ಚೆನ್ನಾಗಿದೆ.
ಓಕೆ ಓಕೆ, ಅಂದರೆ ಕನ್ನಡ ಸಿನಿಮಾನ ಕನ್ನಡ ಚಿತ್ರಮಂದಿರಗಳಲ್ಲಿ ಬನ್ನಿ ಅಂತ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ.
ಹಾಂ ಹಾಂ ಎಷ್ಟು ಹಿಟ್ಟಾಗುತ್ತಾ?
ಜೈ ಹಿಂದ್. ಹಿಟ್ಟಂದರೆ ಸೂಪರ್ ಹಿಟ್ಟು.
ಹಾಂ, ಕಾಸು ಮಾಡುತ್ತಾ?
ಜೈ ಹಿಂದ್, ಜೈ ಕರ್ನಾಟಕ. ಕಾಸಲ್ಲ ಅದು ಬಿಸಾಕ್ಬಿಡ್ತಾರೆ.
ಹೌದಾ?
ಓ
ಈಗ ಇಂಥ ಟೈಮಲ್ಲಿ ನಿಮ್ಮ ಬಾಸು ಒಳಗಡೆ ಇರೋದು ಎಷ್ಟು ಬೇಜಾರು ಅನ್ಸುತ್ತೆ ನಿಮಗೆ?
ಬೇಜಾರು ಈ ಕಡೆ ಬೇಜಾರು ಅನಿಸುತ್ತೆ, ಬಂದು ಇನ್ನೂ ಸಖತ್ತಾಗಿರೋದು ಅನಿಸುತ್ತೆ. ಅದರ ರೀತಿನೇ ಬೇರೆ.
ಇದ್ರೆ ಚೆನ್ನಾಗಿರ್ತಿತ್ತು. ಹಾಂ ಹ್ಞೂ
ರ್ಯಾಲಿ ಮೇಲೆ ರ್ಯಾಲಿ ಆಗ್ತಿತ್ತು. ಬಟ್ ಚಿತ್ರಮಂದಿರ ಇನ್ನೂ over all in night and night ಎಲ್ಲ ಫುಲ್ ಫಿಲ್ ಆಗಿರೋದು.
ನೈಟ್ ರೌಂಡ್ಸ್ ಹಾಕಿದ್ರಾ?
ನೈಟ್ ಆಲ್ಮೋಸ್ಟ್ ಅಲ್ಲೆಲ್ಲ ರೌಂಡ್ಸ್ ಹಾಕಿದೆ.
ಎಲ್ಲೆಲ್ಲಿ ಹೋಗಿದ್ರಿ?
ಇಲ್ಲಿ ಪ್ರಸನ್ನ ಥಿಯೇಟ್ರು ಒಂದು, ನರ್ತಕಿ ಥಿಯೇಟ್ರು, ವೀರೇಶ್ ಥಿಯೇಟ್ರು, ಆಮೇಲೆ ಮಾರುತಿ ಸಿನಿಮಾಸು, ಇಲ್ಲಿ ಮುರಳಿ ಸಿನಿಮಾಸು.
ಹಾಂ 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 ಹಾಂ
ಚೆನ್ನಾಗಿ ಎಲ್ಲ ಆಲ್ಮೋಸ್ಟ್ ರೌಂಡ್ಸ್ ಹೊಡೆದು ಬಂದು 1 ಅವರ್ ರೆಸ್ಟ್ ಮಾಡಿಕೊಂಡು ಬಂದು ಶೋ ನೋಡಿದ್ವಿ.
ಹಾಂ
ಮಾತ್ರ ಶೋ ಮಾತ್ರ ಅದ್ದೂರಿಯಾಗಿದೆ.
ಹೀರೋಯಿನ್ ಆ್ಯಕ್ಟಿಂಗ್ ಹೆಂಗಿತ್ತು?
ಹೀರೋಯಿನ್ನು ಕೂಡ ಅದೇ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಾಂ
ಈ ಫಸ್ಟ್ ಟೈಮ್ ಆಗಿರೋದ್ರಿಂದ ಚೆನ್ನಾಗಿ ಮಾಡಿದ್ದಾರೆ.
ಹಾಂ ಅಚ್ಯುತ್ ಹೆಂಗೆ ಮಾಡಿದ್ರು?
ಅಚ್ಯುತ್ ಸರ್ ಅಂತೂ ಹೇಳಂಗಿಲ್ಲ, ಅವ್ರಿಗೆ ಆ್ಯಕ್ಟಿಂಗ್ ಬಗ್ಗೆ ಹೇಳಂಗಿಲ್ಲ ಅಚ್ಯುತ್ ಸರ್ಗೆ.
ಹಾಂ
ಅವರು ಆಲ್ಮೋಸ್ಟ್ ನಾವು ನೋಡಿದರ ಮಟ್ಟಿಗೆ ಅವ್ರಿಗೆ ಆ್ಯಕ್ಟಿಂಗ್ ಅಂದರೆ ಸೂಪರ್ ಆ್ಯಕ್ಟಿಂಗು ಮಾತ್ರ ಸಖತ್ತಾಗಿ ಮಾಡಿದ್ದಾರೆ ಅಚ್ಯುತ್ ಸರ್ ಮಾತ್ರ.
ಹಾಂ ಅಚ್ಯುತ್ ಸರ್ ಚೆನ್ನಾಗಿ.
ಮಾತ್ರ ಗಿಲ್ಲಿ ನಟ ಆಗಲಿ, ಗಿಲ್ಲಿ ನಟನೂ ಕೂಡ ಸಖತ್ತಾಗಿ ಮಾಡಿದ್ದಾನೆ.
ಹಾಂ
ಅವ್ನು ನೋಡ್ತಿದ್ರೆ ಅಷ್ಟೇ ಥಿಯೇಟ್ರೇ ಫುಲ್ಲು ಕಿರ್ಚ್ತಾ ಇತ್ತು.
ಹಾಂ
ಅವನೇನಾದ್ರು ಈಚೆ ಕಡೆ ಇದ್ದಿದ್ರೆ ಇನ್ನೂ ಸಖತ್ತಾಗಿರೋದು. ಅವ್ನು ಬತ್ ಗೆದ್ದು ಬಾ ಅಂತ ಹೇಳ್ತಾ ಇರೋದು ಗಿಲ್ಲಿ.
ಹಾಂ
ಸಮ್ ತಮಾಷೆ ಅಷ್ಟೇ.
ಹಾಂ ಗೆದ್ವಾ ಅಂತ ಹೇಳ್ತೀರಿ, ಈಚೆ ಕಡೆ ಬನ್ನಿ ಬೇಗ ಅಂತ ಕರೀತಾರೆ.
ಗೆದ್ದು ಬಾ ಅಂತ ಹೇಳ್ತಾರೆ. ಅದು ಹುಲಿ ಕಾರ್ತಿಕ್ ಕೂಡ ಸಖತ್ತಾಗಿ ಆ್ಯಕ್ಟಿಂಗ್ ಮಾಡಿದಾರೆ ಅಲ್ಲ. ಮತ್ತೆ ಸೆಕೆಂಡ್ ಹಾಫಲ್ಲಿ ಟ್ವಿಸ್ಟು ಅಂದರೆ ಹುಲಿ ಕಾರ್ತಿಕ್ ಸೀನ್ ಬಂತಲ್ಲ, ಸೀನಲ್ಲಿ ನಮಗೋಸ್ಕರ ಒಂದು ಏನೋ ಒಂದು ಕಣ್ಣಲ್ಲಿ ನೀರು ಬಂದಂಗೆ ಆಗ್ಬಿಡ್ತು.
ಹೌದಾ?
ಚೆನ್ನಾಗಿತ್ತು ಅದು ಟ್ವಿಸ್ಟ್. ಆ ಲಾಸ್ಟ್ ಸೀನಲ್ಲಿ
ಆಮೇಲೆ ರಾಜಕೀಯಕ್ಕೆ ಬರ್ತಾರೆ ಹೆಂಗೆ ದರ್ಶನ್ ಅವರು?
ಬಂದ್ರೆ ಇನ್ನೂ ಸೂಪರ್ ಆಗೈತೆ ಸರ್.
ಅವರ ಆಲೋಚನೆಗಳೆಲ್ಲ ಚೆನ್ನಾಗಿದೆ ಅಂತ ಅನ್ಸುತ್ತಾ?
ಖಂಡಿತ ಆಲೋಚನೆ ಚೆನ್ನಾಗಿದೆ. ಥಿಂಕ್ ಮಾಡೇ ಎಲ್ಲ ಮಾಡೋದು, ಸುಮ್ಮನೆ ಯಾರು ಮಾಡಲ್ಲ.
ಹಾಂ ಎಲ್ಲ ದರ್ಶನ್ ಮೇಲೆ ಅದು ಇದು ಅಂತ ಆರೋಪಗಳು ಮಾಡ್ತಿರ್ತಾರೆ, ಬಟ್ ಈ ಸಿನಿಮಾದಲ್ಲಿ ಅಷ್ಟು ಒಳ್ಳೆ ತೋರಿಸಿದ್ದಾರೆ.
ಆರೋಪ ಏನಿಲ್ಲ ಸ್ವಾಮಿ,
ಹಂಗೆ ಕೆಟ್ಟವರಾಗೂ ಇದ್ದಾರೆ, ಒಳ್ಳೆಯವರಾಗೂ ಇದ್ದಾರೆ.
ಒಳ್ಳೆಯರಾಗೂ ಇರ್ತಾರೆ, ಕೆಟ್ಟರಾಗೂ ಇರ್ತಾರೆ. ಇದು ಬಟ್ ದರ್ಶನ್ ಸರ್ ಥರ ಯಾರು ಇರೋಕ್ಕಾಗಲ್ಲ.
ಹಾಂ ಹಂಗೆ ನಿಮ್ಗೆ ತುಂಬ ಖುಷಿ ಆಯಿತು, ಇಷ್ಟ ಆಯಿತು.
ಹೌದು, ಖಂಡಿತ ತುಂಬ ಖುಷಿ ಆಯಿತು.
ಇನ್ನೊಂದ್ಸಲ ನೋಡ್ತೀರಾ ಹೆಂಗೆ?
ಖಂಡಿತ ಸಾಯಂಕಾಲ ಇನ್ನೊಂದು ಶೋ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೆಲಸಗಳಿದೆ, ಕೆಲಸ ಮುಗಿಸ್ಕೊಂಬಂದು ಮಾಡೋಣ ಅಂತ. ಜೈ ಹಿಂದ್, ಜೈ Karnataka.
Thank you, thank you sir. ಏನು ನಿಮ್ಮ ಹೆಸರು?
ಹೇಮಂತ್ ಅಂತ.
ನೋಡಿದ್ರಾ ಫಿಲಮು?
ಏಯ್, ಬೆಳಗ್ಗೆ ನಾವು ನೈಟೆಲ್ಲ ನಿದ್ದೆ ಇಲ್ಲ ರೀ. ಫಿಲಮ್ ಕ್ರೇಜ್ಗೆ ಏನಾದ್ರೆ ನೈಟೆಲ್ಲ ರೌಂಡ್ಸ್ ಹಾಕಿ ಥಿಯೇಟ್ರ್ ವಿಸಿಟ್ ಮಾಡಿ 6:30 ಶೋ ಅಂದ ತಕ್ಷಣ 5 ಗಂಟೆಗೆ ಮಾರ್ನಿಂಗ್ ಒಂದು 2 ಅವರ್ ರೆಸ್ಟ್ ಮಾಡಿ ಬರೋದು ಅಷ್ಟೇ.
ಹಾಂ ಹಾಂ ಹಾಂ
ಅದಾದಮೇಲೆ ಏನು ಕಾಫಿನೂ ಕುಡ್ದಿಲ್ಲ, ಏನಿಲ್ಲ. ಬಟ್ ಥಿಯೇಟ್ರ್ ವಿಸಿಟ್ಗಳು ಮಾಡಿ 6:30 ಶೋಗೆ ಬಂದಿದ್ವಿ. 6:10, 6:20ಕ್ಕೆ ಬಂದಿದ್ವಿ.
ಹಾಂ ಹಾಂ ಹಾಂ
ಮಾತ್ರ ಮೂವಿ ಮಾತ್ರ ಹಬ್ಬಬ್ಬ ಅನ್ಬೇಕು, ಆ ಥರ ಇದೆ. ಅಂದರೆ ಫಸ್ಟ್ ಹಾಫಲ್ಲೂ ಓಕೆ, ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ ದರ್ಶನ್ ಸರು ಮತ್ತು ಅಚ್ಯುತ್ ಸರ್ ಆಗಲಿ, ಮತ್ತು ಅವ್ರ ಆ್ಯಕ್ಟಿಂಗ್ನ ತಿಂದು ಬಿಸಾಕ್ಬಿಟ್ಟಿದ್ದಾರೆ ಅಚ್ಯುತ್ ಸರ್.
ಹಾಂ ಹ್ಞೂ ಹೌದಾ? ಹ್ಞೂ ಹ್ಞೂ
ಮತ್ತು ಒಂದು ಸೆಕೆಂಡ್ ಹಾಫಲ್ಲಿ ಮಾತ್ರ ಟ್ವಿಸ್ಟ್ ಇರುತ್ತೆ ಅಂದ್ಕೊಂಡಿದ್ದೆ, ಆ ಥರ ಈ ಥರ ಟ್ವಿಸ್ಟ್ ಇರುತ್ತೆ ಅಂತ ದೇವ್ರನ್ನ ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರಲ್ಲ.
ಹಾಂ ಹಾಂ
ಮೂವಿ ಮಾತ್ರ ಟ್ವಿಸ್ಟ್ ಅಂದರೆ ಆ್ಯಕ್ಟಿಂಗಲ್ಲಿ ಟ್ವಿಸ್ಟು.
ಏನು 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 ಟ್ವಿಸ್ಟ್ ಇತ್ತಪ್ಪ? ಏನು ಟ್ವಿಸ್ಟ್? ಹ್ಞೂ
ಆ್ಯಕ್ಟಿಂಗ್ ಅವ್ರಿಗೂ ಗೊತ್ತಾಗಲ್ಲ, ಇವ್ರಿಗೂ ಗೊತ್ತಾಗಲ್ಲ. ಅಂದರೆ ಟ್ವಿಸ್ಟ್ ಆಗ್ಬಿಟ್ಟಿದೆ, ಸಖತ್ತಾಗಿದೆ ಮೂವಿ ಮಾತ್ರ.
ಹ್ಞೂ
ಆಲ್ಮೋಸ್ಟ್ ಸೀನ್ ಮೂವಿಲಿ ಫೈಟ್ ಸೀನ್ ಆಗಲಿ ಏನೇ ಆಗಲಿ ಅದ್ದೂರಿಯಾಗಿ ಬಂದಿದೆ.
ಹ್ಞೂ ಹ್ಞೂ ಅವರು ಯಾವ ಥರ ಆ್ಯಕ್ಟಿಂಗ್ ಮಾಡಿದ್ದಾರೆ?
ಹಾಂ,
ಈಗ ನಾನು ಕೂಡ ಸಿನಿಮಾ ನೋಡಿದೆ, ಬಟ್ ನಿಮ್ಮ ಒಂದು ಒಪಿನಿಯನ್ ಭಾಳ ಇಂಪಾರ್ಟೆಂಟ್ ಅಂತ ನನ್ನ ಒಪಿನಿಯನ್ ನಾನು ಕೊಡ್ತೀನಿ.
ಓಕೆ, ಹಾಂ, ಓಕೆ.
ಬಟ್ ಏನು ಅಂದರೆ ನಿಮಗೆ